ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಮೂವತ್ತೈದು. ಅವಳ ರಂಗೇರಿದ ಮುಖ ಇನ್ನೂ ಆಕರ್ಷಕವಾಗಿ ಕಾಣಿಸಿತು ವೇದಾಂತ್ಗೆ. ಯಾಕ್ರಿ ಅಷ್ಟೊಂದು ನಾಚ್ಕೋತಿದ್ದೀರಾ? ಹೀಗೆ ನಾಚ್ಕೊಂಡ್ರೆ ನೀನು ಮದುವೆ ಹೆಣ್ಣಿನ ಥರ ಕಾಣಿಸ್ತಾ ಇದೀಯಾ. ನಿನ್ನ ಹೀಗೆ ನೋಡ್ತಾ ಇದ್ರೆ ಆದಷ್ಟು ಬೇಗ ಮದುವೆ ಆಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ನಿನ್ನೆ ಒದ್ದೆ ಬಟ್ಟೇಲಿ ನಿನ್ನ ಪೂರ್ತಿಯಾಗಿ ನೋಡ್ಬಿಟ್ಟಿದ್ದೀನಿ. ಬೇಕೆಂದೇ ಅವಳನ್ನು ಕೆಣಕಿ ರೇಗಿಸಿದ ವೇದಾಂತ್. ಹಾಗೊಂದು ವೇಳೆ ಏನಾದರೂ ತೊಂದರೆ ಆದರೆ ನನಗೆ ಕಾಲ್ ಮಾಡಿ ತಿಳಿಸಿ. ಆರಾಮವಾಗಿ ಅಣ್ಣನ ಜೊತೆ ಮನೆಗೆ ಹೋಗು. ನಾನಿನ್ನು ಬರ್ಲಾ? ಬಾಯ್ ಸಾನು, ಬಾಯ್ ಅಲೋಕ್. ಅವರಿಬ್ಬರಿಗೂ ವಿದಾಯ ಹೇಳಿ ವೇದಾಂತ್ ತನ್ನ ಕಾರಿನತ್ತ ಹೊರಟಿದ್ದ. ಸನ್ನಿಧಿ ನಿರಾಳಳಾಗಿ ಅಣ್ಣನೊಂದಿಗೆ ಬೈಕ್ ಏರಿ ತಮ್ಮ ಮನೆಯತ್ತ ಹೊರಟಿದ್ದಳು. ವೇದಾಂತ್ ಅವನ ಮನೆಗೆ ಹಿಂದಿರುಗಿದ್ದ. ಇತ್ತ ಕುಸುಮಾ ಅವರು ಆತಂಕದಿಂದಲೇ ಮಗನ ದಾರಿ ಕಾಯುತ್ತಾ ಕುಳಿತಿದ್ದರು. ಮಗ ಮನೆಯೊಳಗೆ ಬರುತ್ತಿದ್ದಂತೆಯೇ ಕುಸುಮಾ ಗಾಬರಿಯಿಂದಲೇ ಅವನನ್ನು ವಿಚಾರಿಸಿಕೊಂಡಿದ್ದರು. ಏನಾಯ್ತು? ಇಷ್ಟು ಬೇಗ ಹೇಗೆ ಬಂದೆ? ನೀನು ಅವಳನ್ನ ಅರ್ಧ ದಾರಿಯಲ್ಲಿ ಬಿಟ್ಟು ಬಂದ್ಬಿಟ್ಟಿಯಾ? ಆ ಹುಡುಗಿಗೆ ಮನೆಯವರ ಭಯ ತುಂಬ ಇದೆ. ಇಂಥ ಸಂದರ್ಭದಲ್ಲಿ ನೀನು ಅವಳ ಕೈ ಬಿಟ್ಬಿಟ್ರೆ ಅವಳು ಏನು ಮಾಡಬೇಕು? ಅವಳ ಮನೆ ತನಕ ಬಿಟ್ಟು ಬರಬೇಕಾಗಿತ್ತು. ಯಾವಾಗಲೂ ಪ್ರೀತಿಸಿದ ಹುಡುಗಿಯನ್ನ ಅರ್ಧದಲ್ಲಿ ಕೈ ಬಿಡಬಾರ್ದು. ಅದರಿಂದ ಹೆಚ್ಚು ಸಂಕಟ ನೋವು ಅನುಭವಿಸೋದು ಹುಡುಗಿಯರೇ. ಈಗಲೂ ಕಾಲ ಮಿಂಚಿಲ್ಲ. ನೀನು ಹೋಗಿ ಅವಳಿಗೆ ಸಹಾಯ ಮಾಡಬೇಕು ಎಂಬುದು ಕುಸುಮಾ ಅವರ ಅಭಿಪ್ರಾಯವಾಗಿತ್ತು. ಅವರು ಹಿಂದಿನ ಕೆಲವು ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾ ಹೇಳುತ್ತಿದ್ದರು. ತಾಯಿಯ ಮುಖದಲ್ಲಿದ್ದ ಆತಂಕವನ್ನು ಗಮನಿಸಿದ ವೇದಾಂತ್, ಅಮ್ಮ, ನೀನು ಗಾಬರಿ ಪಡುವಂಥದ್ದು ಏನೂ ಆಗಿಲ್ಲ. ಅವಳ ಅಣ್ಣ ಕೆ ಇ ಬಿ ಜಂಕ್ಷನ್ವರೆಗೆ ಬಂದಿದ್ದಾನೆ. ಅವನು ಮನೆಯಲ್ಲಿ ಏನೂ ಹೇಳಿಲ್ಲ. ಈಗಲೇ ಮನೆಗೆ ಬಂದು ಏನು ವಿಷಯ ಹೇಳೋದು ಬೇಡ ಅಂತ ಅಲೋಕ್ ಹೇಳಿದ್ದರಿಂದ ನಾನು ಅವರ ಮನೆಗೆ ಹೋಗಿಲ್ಲ. ಈಗಲೇ ಅವರ ಮನೆಯಲ್ಲಿ ವಿಷಯ ತಿಳಿಸುವುದು ಬೇಡ ಎಂಬುದು ಅಲೋಕ್ನ ಅಭಿಪ್ರಾಯವಾಗಿತ್ತು. ಅದನ್ನು ತಾಯಿಗೆ ತಿಳಿಸಿದ ವೇದಾಂತ್, ಅಮ್ಮ, ನಾವು ಇಷ್ಟಪಟ್ಟು ಪರ್ಚೇಸ್ ಮಾಡಿರುವ ವಸ್ತುಗಳನ್ನು ಒಂದು ವೇಳೆ ಬೇಡ ಅಂದರೆ ಬಿಟ್ಟು ಬಿಡಬಹುದು, ಅಲ್ಲ ಅಂದರೆ ಎತ್ತಿ ಹೊರಕ್ಕೆ ಎಸೀಬಹುದು. ಸನ್ನಿಧಿ ಹಾಗಲ್ಲಮ್ಮ, ನಾನು ತುಂಬ ಇಷ್ಟ ಪಟ್ಟಿರೋ ಹುಡುಗಿ. ಅವಳಿಗೆ ತೊಂದರೆ ಆಗುತ್ತೆ ಅಂದರೆ ನಾನು ಅವಳನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ಬಿಡ್ತೀನಾ? ನೆವರ್. ಯಾವತ್ತೂ ಅಂತಹ ಕೆಲಸ ಮಾಡಲ್ಲ. ಸಾನು ನನ್ನ ಉಸಿರು. ನಾನು ಯಾವತ್ತು ಅವಳನ್ನು ನನ್ನ ಮನಸ್ಸಲ್ಲಿ ಹೃದಯದಲ್ಲಿ ಬರಮಾಡಿಕೊಂಡು ಬಿಟ್ಟಿದ್ದೀನೋ ಆವತ್ತಿಂದಾನೇ ಅವಳ ಕಷ್ಟ ನನ್ನ ಕಷ್ಟ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಗೊತ್ತಮ್ಮ, ನಾವು ಅಂದುಕೊಂಡಿರುವಷ್ಟು ಸುಲಭ ಅಲ್ಲ ನಮ್ಮ ಮದುವೆ ಅಂತ. ಡ್ಯಾಡಿಗೆ ಮತ್ತು ಜಯರಾಮ್ ಅಂಕಲ್ಗೆ ಒಬ್ಬರ ಮುಖ ಕಂಡ್ರೆ ಒಬ್ಬರಿಗೆ ಆಗಲ್ಲ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಆದರೆ ನಾನು ನಿನ್ನನ್ನೇ ನಂಬಿದ್ದೀನಿ. ನೀನು ನನಗೆ ಸಹಾಯ ಮಾಡ್ತೀಯಾ ಅಲ್ವಾ? ತಾಯಿಯ ಮುಖವನ್ನೇ ನೋಡುತ್ತಾ ಕೇಳಿದ್ದ ವೇದಾಂತ್. ಪುಟ್ಟ ಮಗುವೊಂದು ತನಗಿಷ್ಟವಾದ ವಸ್ತುವನ್ನು ತಾಯಿಯ ಬಳಿ ಕೇಳುವಂತೆ ಕೇಳುತ್ತಿದ್ದ ವೇದಾಂತ್. ಅದನ್ನು ಅರಿತ ಕುಸುಮಾ ಅವರು, ನನ್ನ ಸಹಾಯ ನಿಂಗೆ ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಹುಡುಗಿಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ಅವಳ ಅಣ್ಣ ಅಲೋಕ್ ಹೇಳಿರೋದು ಸರಿಯಾಗಿದೆ. ಅವಳು ಡಿಗ್ರಿ ಮುಗಿಸೋವರೆಗೂ ಅವಳ ಮನೆಯಲ್ಲಿ ಯಾವುದೇ ವಿಷಯ ತಿಳಿಸೋಕೆ ಹೋಗೋದು ಬೇಡ ಅನಿಸುತ್ತೆ. ಮತ್ತೆ ಇನ್ನೊಂದು ವಿಷಯ, ನೀನು ಯಾವುದೇ ಕಾರಣಕ್ಕೂ ಅವಳ ಕಾಲೇಜ್ ಹತ್ತಿರ ಹೋಗಿ ಇವತ್ತು ಮಾಡಿದ ಹಾಗೆ ಅವಳಿಗೆ ತೊಂದರೆ ಕೊಡೋಕೆ ಹೋಗಬಾರ್ದು. ಹಾಗಂತ ನನಗೆ ಮಾತು ಕೊಡು. ಕುಸುಮಾ ಮಗನ ಬಳಿ ಹೇಳಿಕೊಂಡರು.
ಆಯ್ತಮ್ಮ, ನಂಗೂ ನಾನು ಇವತ್ತು ನಡ್ಕೊಂಡ ರೀತಿ ಬಗ್ಗೆ ಬೇಜಾರಾಗಿದೆ. ಪಾಪ ನನ್ನಿಂದಾಗಿ ಸನ್ನಿಧಿ ಇವತ್ತು ತುಂಬಾ ನೋವನ್ನು ಅನುಭವಿಸಿದ್ಲು, ಅಳ್ತಾ ಇದ್ಲು. ಇನ್ಮುಂದೆ ಕಾಲೇಜ್ ಹತ್ರ ಹೋಗಿ ಅವಳಿಗೆ ತೊಂದರೆ ಕೊಡಲ್ಲ. ಅವನು ದೃಢ ನಿರ್ಧಾರಕ್ಕೆ ಬಂದು ತಾಯಿಗೆ ಅಭಯವಿತ್ತಿದ್ದ. ಕಾಲೇಜ್ನಲ್ಲಿ ಅವನು ಆ ರೀತಿ ವರ್ತಿಸಿದರೆ ಅವಳು ತನ್ನ ಸಹಪಾಠಿಗಳಿಗೆ ಉತ್ತರಿಸಬೇಕಾಗಿತ್ತಲ್ಲ. ಇತ್ತ ಅಣ್ಣನೊಂದಿಗೆ ಮನೆಗೆ ಬಂದ ಸನ್ನಿಧಿಗೆ ಒಳಗೊಳಗೆ ತುಂಬಾ ಭಯವಾಗುತ್ತಿತ್ತು. ಒಂದು ವೇಳೆ ಕೀರ್ತನಾ ತಾಯಿಗೆಲ್ಲಾದರೂ ವಿಷಯ ತಿಳಿಸಿದ್ದರೆ ಎಂಬ ಭಯ ಅವಳನ್ನು ಕಾಡುತ್ತಿತ್ತು. ಇಂದು ಮೊದಲ ದಿನವಾದರೂ. ಕಾಲೇಜ್ನಿಂದ ಲೇಟಾಗಿ ಬಂದ ಮಗಳನ್ನು ಪ್ರಶ್ನಿಸಿದರು ಜಯಂತಿ. ಇವತ್ಯಾಕೆ ಇಷ್ಟು ಲೇಟ್ ಆಯಿತು ನಿಂಗೆ? ನಿನ್ನ ಫ್ರೆಂಡ್ ಕೀರ್ತನಾ ಹತ್ರ ಕೇಳೋಣ ಅಂತ ಕಾಲ್ ಮಾಡಿದ್ದೆ. ತಾಯಿ ಅಷ್ಟು ಹೇಳುತ್ತಲೇ ಅವಳು ಭಯ ಆತಂಕದಿಂದ ನಡುಗಿ ಹೋಗಿದ್ದಳು. ತಮ್ಮ ಮನೆಯಲ್ಲಿ ಏನೂ ಹೇಳಬೇಡ ಎಂದು ಮೊದಲೇ ಕೀರ್ತನಾಗೆ ಹೇಳಬೇಕಾಗಿತ್ತು. ಆದರೆ ತಾನು ತನ್ನದೇ ಟೆನ್ಷನ್ನಲ್ಲಿದ್ದವಳಿಗೆ ಆ ವಿಷಯ ಹೇಳಲು ಮರೆತೇ ಹೋಗಿತ್ತು. ಇನ್ನಿಲ್ಲದ ಆತಂಕದಿಂದ ತಾಯಿ ಮುಂದೇನು ಹೇಳುತ್ತಾರೆ ಎಂದು ತಾಯಿಯ ಮುಖವನ್ನೇ ನೋಡುತ್ತಿದ್ದಳು ಸನ್ನಿಧಿ. ಅದ್ಯಾಕೋ ಗೊತ್ತಿಲ್ಲ, ಆ ಹುಡುಗಿ ನನ್ನ ಕಾಲ್ ರಿಸೀವ್ ಮಾಡಿಲ್ಲ ಎಂದು ಜಯಂತಿಯವರು ಹೇಳಿದಾಗ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದಳು ಸನ್ನಿಧಿ. ಆಗ ಅವಳ ಸಹಾಯಕ್ಕೆ ಅಲೋಕ್ ಬಂದಿದ್ದ. ಅಮ್ಮ, ಇವಳಿಗೆ ಆಗ್ಲೇ ಕಾಲೇಜ್ ಬಿಟ್ಟಿತ್ತು. ನಾನು ಹೋದಾಗ ಸಿಕ್ಕಿದ್ಲು. ನಾನು ಅವಳನ್ನ ಎಲ್ಲೂ ಹೊರಗಡೆ ತಿರುಗಾಡೋಕೆ ಕರ್ಕೊಂಡು ಹೋಗಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ಲಲ್ಲ, ಅದಕ್ಕಾಗಿ ಮಾಲ್ಗೆ ಕರ್ಕೊಂಡು ಹೋಗಿದ್ದೆ. ಏನು ಪರ್ಚೇಸ್ ಮಾಡ್ಕೊಂಡು ಬಂದ್ರಿ ಅಂತ ಕೇಳಬೇಡಮ್ಮ, ಯಾಕಂದ್ರೆ ಅವಳು ಇಷ್ಟಪಟ್ಟಿರೋದನ್ನೆಲ್ಲ ತೆಕ್ಕೊಡೋಕೆ ನನ್ನ ಹತ್ರ ವಿಟಮಿನ್ ಎಂ ಅಂದ್ರೆ ಮನಿ ಇರಲಿಲ್ಲ. ನಾವಿಬ್ರು ಬರೀ ವಿಂಡೋ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಅದಕ್ಕೆ ಇಷ್ಟು ಲೇಟಾಯಿತು. ಸಮಯಕ್ಕೊಂದು ಸುಳ್ಳು ಹೇಳುವುದು ಅಲೋಕ್ಗೆ ಕರಗತವಾಗಿತ್ತು. ಆದರೆ ಸನ್ನಿಧಿಗೆ ತಾಯಿಯ ಬಳಿ ಸುಳ್ಳು ಹೇಳಿ ಅಭ್ಯಾಸವೇ ಇರಲಿಲ್ಲ. ಇದೇ ಮೊದಲ ಬಾರಿಗೆ ಅಣ್ಣ ಹೇಳುತ್ತಿರುವ ಸುಳ್ಳು ಸತ್ಯ ಎಂಬಂತೆ ತಲೆ ಅಲುಗಿಸಿದ್ದಳು. ಹಾಗೆ ಹೇಳಲು ಅವಳಿಗೆ ಮನಸ್ಸಿಗೆ ತುಂಬಾ ನೋವಾಗುತ್ತಿತ್ತು. ಆಯ್ತು, ಇಬ್ರು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬನ್ನಿ, ಇಬ್ಬರಿಗೂ ಕಾಫಿ ತಿಂಡಿ ರೆಡಿ ಮಾಡಿ ಕೊಡ್ತೀನಿ. ಅವಳಿಗೇಕೋ ತಾಯಿಯ ಮುಂದೆ ಸುಳ್ಳು ಹೇಳಿದಾಗ ಮನಸ್ಸಿಗೆ ತುಂಬಾ ನೋವಾಯಿತು. ಅಲ್ಲಮ್ಮ, ನಾವು ಸುಳ್ಳು ಹೇಳ್ತಾ ಇದ್ದೀವಿ ಎಂದು ಸತ್ಯ ಹೇಳಿಬಿಡುವ ಮನಸ್ಸಾಗಿತ್ತು ಸನ್ನಿಧಿಗೆ. ಅದನ್ನು ಅರ್ಥ ಮಾಡಿಕೊಂಡವನಂತೆ ಅಲೋಕ್ ಕಣ್ಣಲ್ಲೇ ಬೇಡ ಎಂದು ಸನ್ನೆಯ ಮೂಲಕ ತಿಳಿಸಿದ. ಸನ್ನಿಧಿಗೆ ಒಂದು ಕಡೆ ವೇದಾಂತ್ ಮತ್ತು ಅವನ ಪ್ರೀತಿ, ಇನ್ನೊಂದು ಕಡೆ ತಂದೆ ತಾಯಿ ಮೇಲಿದ್ದ ಪ್ರೀತಿ ಗೌರವ, ಯಾವುದನ್ನು ತಾನು ಆಯ್ಕೆ ಮಾಡಬೇಕೆಂದೇ ಅರ್ಥವಾಗದ ಪರಿಸ್ಥಿತಿಯಲ್ಲಿದ್ದಳು. ಅಂದು ಮನೆಗೆ ಬಂದ ಬಳಿಕ ತನ್ನ ಸೆಲ್ಫೋನ್ ನೋಡಲು ಹೋಗಲಿಲ್ಲ ಸನ್ನಿಧಿ. ಒಂದು ವೇಳೆ ನೋಡಿದರೆ ವೇದಾಂತ್ನತ್ತ ಆಕರ್ಷಣೆ ಹೆಚ್ಚಾಗಬಹುದು. ಸ್ವಲ್ಪ ಹೊತ್ತಾಗುತ್ತಲೇ ಅಲೋಕ್ ಅವಳನ್ನು ಅರಸುತ್ತಾ ಅವಳ ರೂಮ್ಗೆ ಬಂದಿದ್ದ. ಸಾನು, ನಿನ್ನ ಸೆಲ್ ಫೋನ್ ತೆಗೆದು ನೋಡು. ವೇದಾಂತ್ ಆಗಿಂದ ತುಂಬಾ ಸಲ ಮೆಸೇಜ್ ಮಾಡಿದಾನಂತೆ. ನೀನು ಅವನ ಮೆಸೇಜ್ಗಳಿಗೆ ರಿಪ್ಲೈ ಮಾಡಿಲ್ಲ ಅಂತ ನಂಗೆ ಕಾಲ್ ಮಾಡಿ ಮಾತಾಡಿದಾನೆ. ಸಾಧ್ಯ ಆದರೆ ಕಾಲ್ ಮಾಡಬೇಕಂತೆ, ಇಲ್ಲ ಅಂದ್ರೆ ಮೆಸೇಜ್ ಆದರೂ ಮಾಡಬೇಕಂತೆ. ನೀನು ಹೇಗಿದ್ದೀಯಾ ಅಂತ ನನ್ನ ಹತ್ರ ಕೇಳಿದ. ಒಮ್ಮೆ ನಿನ್ನ ಹತ್ರ ಮಾತಾಡೋವರೆಗೂ ಅವನಿಗೆ ಸಮಾಧಾನ ಇಲ್ವಂತೆ.
ನೀನು ಅವನಿಗೆ ರಿಪ್ಲೈ ಮಾಡಿಲ್ಲ ಅಂದ್ರೆ ಅವನೇ ಇಲ್ಲಿ ತನಕ ಓಡಿ ಬಂದುಬಿಟ್ಟಾನು. ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಅಲೋಕ್ ಅವಳಿಗೆ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದ. ಇಂದು ಗಿಲ್ಟಿ ಫೀಲಿಂಗ್ ನಿಂದ ನರಳುತ್ತಿದ್ದ ಸನ್ನಿಧಿಗೆ ತನ್ನ ಸೆಲ್ ಫೋನ್ ನೋಡುವ ಮನಸ್ಸಾಗಿರಲಿಲ್ಲ. ವೇದಾಂತ್ನ ಮನಸ್ಥಿತಿಯನ್ನು ಅರಿತವಳು ಆಯ್ತು ಈಗ್ಲೇ ಮೆಸೇಜ್ ಮಾಡ್ತೀನಿ ಎಂದು ಹೇಳಿದ ಸನ್ನಿಧಿ ತನ್ನ ಸೆಲ್ ಫೋನ್ ತೆಗೆದು ನೋಡಿದಳು. ಹೇಗಿದ್ದೀಯಾ ಸಾನು? ನಿನ್ನ ಕಾಲು ನೋವು ಹೇಗಿದೆ? ಮನೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತಾ? ನಿಂಗೆ ಕಾಲು ನೋವು ಜಾಸ್ತಿಯಾದ್ರೆ ಪೇನ್ ಕಿಲ್ಲರ್ ತಿನ್ನೋದನ್ನ ಮರೀಬೇಡ. ವೇದಾಂತ್ ಐದಾರು ಮೆಸೇಜುಗಳನ್ನು ಕಳುಹಿಸಿದ್ದ. ಸನ್ನಿಧಿ ಅವನ ಮೆಸೇಜ್ ಗಳಿಗೆ ರಿಪ್ಲೈ ಮಾಡಿದಳು. ಕೊನೆಯಲ್ಲಿ I am alright now, don't worry ಎಂದು ಕಳುಹಿಸಿದಳು. ಅಂದು ರಾತ್ರಿ ಮಲಗಿದರೂ ಅವಳಿಗೆ ನಿದ್ದೆ ಬಂದಿರಲಿಲ್ಲ. ಅಂದು ನಡೆದ ಘಟನೆಗಳು ಒಂದೊಂದಾಗಿ ಅವಳಿಗೆ ನೆನಪಾಗುತ್ತಿದ್ದಂತೆಯೇ ಅವಳ ಮನ ಬೆಚ್ಚಗಾಯಿತು. ತನ್ನನ್ನು ನೀರಿನಿಂದ ಮೇಲೆ ತಂದು ಹುಲ್ಲು ಹಾಸಿನ ಮೇಲೆ ಮಲಗಿಸಿದಾಗ ವೇದಾಂತ್ ಅದೆಷ್ಟು ಗಾಬರಿಗೊಂಡಿದ್ದ. ತನ್ನ ಬಗ್ಗೆ ಅವನಿಗೆ ಎಷ್ಟು ಪ್ರೀತಿ ಇದೆ, ಒಲವಿದೆ ಎಂದು ಅವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಅಷ್ಟರಲ್ಲಿ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ವೇದಾಂತ್ನಿಂದ ಅವಳಿಗೆ ಕರೆ ಬಂದಿತ್ತು. ಅವನ ಕರೆಯೆಂದು ಗೊತ್ತಾಗುತ್ತಲೇ ಅವಳ ಮುಖದಲ್ಲಿ ನಸುನಗು ಮಿಂಚಿತು. ಕೆನ್ನೆಯಲ್ಲಿ ನಾಚಿಕೆಯ ಓಕುಳಿ ಹರಿದಂತಾಯಿತು. ಆಗಿನ ಪರಿಸ್ಥಿತಿಯಲ್ಲಿ ಅವಳು ಭಯ ಆತಂಕದಲ್ಲಿದ್ದಳು. ಆದರೆ ಈಗ ನಾಚಿಕೊಳ್ಳುವಂತಾಗಿತ್ತು. ಸಾನು, ನಂಗ್ಯಾಕೋ ಇವತ್ತು ನಿದ್ದೆ ಬರ್ತಾ ಇಲ್ಲ. ನೀರಲ್ಲಿ ಬಿದ್ದು ಡ್ರೆಸ್ ಪೂರ್ತಿ ಒದ್ದೆ ಮಾಡಿಕೊಂಡ ಒಂದು ಮುದ್ದಾದ ಹುಡುಗಿ ತುಂಬಾನೇ ಕಾಡ್ತಾ ಇದ್ದಾಳೆ. ಆ ಕ್ಷಣದಲ್ಲಿ ನಾನು ತುಂಬಾ ಆತಂಕದಲ್ಲಿದ್ದೆ. ಆದರೆ ಈಗ ಅದೇ ಸಿಹಿ ನೆನಪು ಅನ್ನಿಸ್ತಾ ಇದೆ. ಆ ಹುಡುಗಿ ಯಾರು ಅಂತ ನಿಂಗೇನಾದ್ರೂ ಗೊತ್ತಾ? ಬೇಕೆಂದೇ ವೇದಾಂತ್ ಅವಳನ್ನು ಕೆಣಕುವಂತೆ ಪ್ರಶ್ನಿಸಿದ್ದ. ಆಗ ಅವಳ ಮೈಮೇಲೆ ಬಾಗಿ ಅವಳಿಗೆ ಉಸಿರುಕಟ್ಟಿದ್ದ. ಆ ಸಂದರ್ಭದಲ್ಲಿ ಅವಳ ದೇಹದ ಮೃದುತ್ವದ ಅನುಭವ ಅವನಿಗಾಗಿತ್ತು. ಆದರೆ ಅದನ್ನು ಅನುಭವಿಸುವ ಮನಸ್ಥಿತಿಯಲ್ಲಿ ಅವನು ಇರಲಿಲ್ಲ. ಈಗ ಅದನ್ನೆಲ್ಲ ನೆನಪಿಸಿಕೊಂಡಾಗ ಅವನ ಮೈಯೂ ಬೆಚ್ಚಗಾಗಿತ್ತು. ಛೇ, ಅವನಾಗ ತನ್ನನ್ನು ರಕ್ಷಿಸಿದ್ದ. ಅವನಿಗೆ ಒಂದು thanks ಕೂಡ ಹೇಳಿರಲಿಲ್ಲ ಸನ್ನಿಧಿ. Thanks Vedant. ಇವತ್ತು ನೀನು ನನ್ನ ಕಾಪಾಡದೇ ಇದ್ದಿದ್ರೆ ನಂಗೆ ಏನಾಗ್ತಿತ್ತೋ. ಈಗ್ಲೂ ಆ ಘಟನೆಯನ್ನ ನೆನಪಿಸಿಕೊಂಡ್ರೆ ನಂಗೆ ತುಂಬಾ ಭಯ ಆಗುತ್ತೆ. ಮತ್ತೆ ನೀನು ಬೇಕು ಅಂತಾನೆ ನನ್ನ ಕಾಲೆಳೀತಾ ಇದ್ದೀಯಾ. ನಾನದನ್ನ ಕೆಟ್ಟ ಕನಸು ಅಂತ ಮರೀಬೇಕು ಅಂತ ಇದ್ದೀನಿ. ನೀನು ಮತ್ತೆ ಮತ್ತೆ ಅದನ್ನ ಜ್ಞಾಪಿಸ್ಬೇಡ. ಅವಳಿಗೆ ಇಷ್ಟವಿಲ್ಲವೆಂದು ಗೊತ್ತಾದ ಬಳಿಕ ವೇದಾಂತ್ ಸುಮ್ಮನಾಗಿದ್ದ. ಮತ್ತೊಮ್ಮೆ ಅವಳ ಆರೋಗ್ಯದ ಬಗ್ಗೆ ವಿಚಾರಿಸಿ ಕಾಲ್ ಕಟ್ ಮಾಡಿದ್ದ ವೇದಾಂತ್. ಆದರೆ ಅಂದು ರಾತ್ರಿ ತುಂಬಾ ಹೊತ್ತಿನ ತನಕ ವೇದಾಂತ್ಗೆ ನಿದ್ದೆ ಬಂದಿರಲಿಲ್ಲ. ಅವಳ ಮುದ್ದಾದ ದೇಹವನ್ನು ಸ್ಪರ್ಶಿಸಿದ ಭಾಗವನ್ನು ಕೈಯಿಂದ ಮೃದುವಾಗಿ ನೇವರಿಸುತ್ತಾ ತನ್ನ ಕೈಗೆ ಮುತ್ತಿಟ್ಟುಕೊಂಡ Vedant I love you Sanu, I love you so much. ಎಷ್ಟೋ ಹೊತ್ತಿನ ಬಳಿಕ ಅವನಿಗೆ ನಿದ್ದೆ ಆವರಿಸಿತ್ತು. ನಿದ್ದೆಯಲ್ಲೂ ಅವನಿಗೆ ಸಿಹಿ ಕನಸುಗಳು ಕಂಡಿದ್ದವು. ನಿದ್ದೆ ಮೂಡಿನಲ್ಲೂ ಅವಳಿಗಾಗಿ ತಡಕಾಡಿದ್ದ ವೇದಾಂತ್. ಆದರೆ ಅವಳು ಅಲ್ಲಿದ್ದರೆ ತಾನೆ. ಕಣ್ತೆರೆದು ನೋಡಲು ತಾನು ಕಂಡಿದ್ದು ಕನಸು ಎಂದು ಅವನಿಗೆ ಅರಿವಾಗಿ ಅವನ ತುಟಿಯಂಚಿನಲ್ಲಿ ಕಿರುನಗು ಮೂಡಿತು. ಮರುದಿನ ಬೆಳಗ್ಗೆ ಎಂದಿನಂತೆ ಕಾಲೇಜ್ಗೆ ಹೊರಡಲು ರೆಡಿಯಾಗಿದ್ದಳು ಸನ್ನಿಧಿ. ಆಗಲೇ ವೇದಾಂತ್ ಅವಳಿಗೊಂದು ಸಂದೇಶ ಕಳುಹಿಸಿದ್ದ. ಎಂಟೂವರೆಗೆ ನಿಮ್ಮನೆ ಹತ್ರ ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇರು, ನಾನು ಬರ್ತೀನಿ. ಬಹುಶಃ ವೇದಾಂತ್ ಅಲೋಕ್ಗೂ ವಿಷಯ ತಿಳಿಸಿರಬೇಕು.
ಅಲೋಕ್ ಅವಳ ಬಳಿ ಬಂದು ಇವತ್ತು ನೀನು ಬಸ್ಸಲ್ಲಿ ಹೋಗ್ತೀಯಾ, ನಂಗೆ ಬೇರೆ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿದ್ದ. ಬಳಿಕ ಅವಳ ಬಳಿ ಬಂದು ಪಿಸುದನಿಯಲ್ಲಿ ವೇದಾಂತ್ ನಿಂಗೆ ಮೆಸೇಜ್ ಕಳಿಸಿದ್ದಾನಂತೆ ನೋಡು ತಾಯಿಗೆ ಗೊತ್ತಾಗದಂತೆ ಮೆಲುದನಿಯಲ್ಲಿ ಹೇಳಿದ್ದ ಅಲೋಕ್. ಸನ್ನಿಧಿ ಬಸ್ ಸ್ಟಾಪ್ಗೆ ನಡೆಯುತ್ತಾ ತಲುಪುವಾಗ ವೇದಾಂತ್ ಅವಳಿಗಾಗಿ ಅಲ್ಲಿ ಕಾದು ನಿಂತಿದ್ದ. ಅವಳ ಬಳಿ ಕಾರ್ ಬಂದು ನಿಲ್ಲಲು ವೇದಾಂತ್ ಡೋರ್ ಓಪನ್ ಮಾಡಿದಾಗ ಮರು ಮಾತಾಡದೆ ಕಾರೊಳಗೆ ಹತ್ತಿ ಕುಳಿತಿದ್ದಳು ಸನ್ನಿಧಿ. ಹಾಯ್ ಸಾನು, ಈಗ ಹೇಗಿದ್ದೀಯಾ? ಅಕ್ಕರೆಯಿಂದ ವಿಚಾರಿಸಿದಾಗ ಅವಳಿಗೆ ಹಿಂದಿನ ದಿನದ ಘಟನೆ ನೆನಪಾಗಿ ನಾಚಿ ರಂಗೇರಿದಳು ಸನ್ನಿಧಿ. ಅವಳ ರಂಗೇರಿದ ಮುಖ ಅವನಿಗೆ ಇನ್ನೂ ಆಕರ್ಷಕವಾಗಿ ಕಾಣಿಸಿತು. ಯಾಕ್ರೀ ಅಷ್ಟೊಂದು ನಾಚ್ಕೋತಿದ್ದೀರಾ? ಹೀಗೆ ನಾಚ್ಕೊಂಡ್ರೆ ನೀನು ನನ್ನ ಫ್ರೆಂಡ್ ಥರ ಕಾಣಿಸ್ತಾ ಇಲ್ಲ. ಮದುವೆಗೆ ತಯಾರಾಗಿ ನಿಂತಿರೋ ಒಳ್ಳೆ ಮದುವೆ ಹೆಣ್ಣಿನ ಥರ ಕಾಣಿಸ್ತಾ ಇದ್ದೀಯಾ. ನಿನ್ನ ಹೀಗೆ ನೋಡ್ತಾ ಇದ್ರೆ ಆದಷ್ಟು ಬೇಗ ಮದುವೆ ಆಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ನಿನ್ನೆ ಒದ್ದೆ ಬಟ್ಟೇಲಿ ನಿನ್ನ ಪೂರ್ತಿಯಾಗಿ ನೋಡ್ಬಿಟ್ಟಿದ್ದೀನಿ. ನಿನ್ನೆ ಆ ಪರಿಸ್ಥಿತಿಯಲ್ಲಿ ನಾಚ್ಕೊಳ್ಳದೇ ಇದ್ದವಳು ಈಗ ಯಾಕೆ ನಾಚ್ಕೋತಾ ಇದ್ದೀಯಾ? ಬೇಕೆಂದೇ ಅವಳನ್ನು ಕೆಣಕಿ ರೇಗಿಸಿದ ವೇದಾಂತ್. ಇಂದು ಅದೇಕೋ ಅವನ ಮುಖ ನೋಡುವ ಸಾಹಸ ಮಾಡಲಿಲ್ಲ ಸನ್ನಿಧಿ. ಗಾಜು ಕೆಳಕ್ಕೆ ಸರಿಸಿ ಹೊರಗೆ ನೋಡುತ್ತಾ ಹೇಳಿದಳು. ನೀನು ಹೀಗೆಲ್ಲ ಹೇಳ್ತೀಯಾ ಅಂದ್ರೆ ನಂಗೆ ನಿನ್ನ ಕಾರೂ ಬೇಡ, ನಿನ್ನ ಸಹವಾಸನೂ ಬೇಡ. ನಾನು ಈಗ್ಲೇ ಕಾರಿಂದ ಇಳೀತೀನಿ, ಗಾಡಿ ನಿಲ್ಲಿಸು. ಸಾರಿ ಸಾರಿ, ನನ್ನ ಹುಡುಗಿಗೆ ಇಷ್ಟು ಬೇಗ ಕೋಪ ಬರುತ್ತಾ? ಹಾಗಂತ ನಂಗೆ ಗೊತ್ತಿರಲಿಲ್ವೇ? ಅದು ಎಲ್ಲಿರುತ್ತೆ ಅಷ್ಟೊಂದು ಕೋಪ? ಮೂಗಿನ ತುದೀಲೋ ನೋಡೋಣ. ಎಂದು ಹೇಳುತ್ತಾ ಅವಳ ಮುಖವನ್ನು ತನ್ನ ಎಡಗೈಯಿಂದ ತನ್ನತ್ತ ತಿರುಗಿಸಿಕೊಂಡು ಮೂಗು ಹಿಂಡಿದ ವೇದಾಂತ್. ಅವನ ಸ್ಪರ್ಶವಾಗುತ್ತಿದ್ದಂತೆಯೇ ಅವಳ ಮೈಯಲ್ಲಿ ವಿದ್ಯುತ್ ಪ್ರವಹಿಸಿದಂತಾಗಿತ್ತು. ಈಗ ಅವನ ಕಣ್ಣುಗಳು ಅವಳನ್ನೇ ನೋಡುತ್ತಿದ್ದವಲ್ಲ. ಅವನ ಕಣ್ಣುಗಳನ್ನು ಎದುರಿಸಲು ಸಾಧ್ಯವಾಗದೆ ನೆಲ ನೋಡತೊಡಗಿದಳು ಸನ್ನಿಧಿ. ನಾಚಿಕೆ ಮತ್ತು ನಸು ಮುನಿಸಿನಿಂದ ಕೆಂದಾವರೆಯಂತಾದ ಅವಳ ಮುಖ ನೋಡುವುದೇ ಮೋಜು ಎನಿಸಿತು ವೇದಾಂತ್ಗೆ. ಅವಳನ್ನು ರೇಗಿಸುವುದು ಎಂದರೆ ಅವನಿಗೆ ಎಲ್ಲಿಲ್ಲದ ಖುಷಿ. ಅದಕ್ಕಾಗಿ ಅವಳನ್ನೇ ನೋಡುತ್ತಾ ಅತ್ಯಂತ ಮೃದುವಾಗಿ ಸಾನು ಎಂದು ಅವಳನ್ನು ಕರೆದ. ಆ ಧ್ವನಿಯಲ್ಲಿ ಸವಿಜೇನಿನ ಮಧುರತೆಯಿತ್ತು. ಅವನ ಕರೆಯ ಮೋಡಿಗೆ ಸನ್ನಿಧಿ ಮುಚ್ಚಿದ್ದ ತನ್ನ ಕಣ್ಣುಗಳನ್ನು ನಿಧಾನವಾಗಿ ತೆರೆದು ಅವನತ್ತ ಒಲವಿನ ಕುಡಿನೋಟ ಬೀರಿದ್ದಳು. ಆ ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾಗಿದ್ದವು. ಅವನ ಕಣ್ಣಲ್ಲಿದ್ದ ಮೋಡಿಗೆ ಅವಳು ಸೋತು ಹೋಗಿಬಿಟ್ಟಿದ್ದಳು. ವೇದಾಂತ್, ನೀನು ಯಾಕಾಗಿ ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀಯಾ? ನನ್ನ ಅದೆಷ್ಟು ಪ್ರೀತಿ ಮಾಡ್ತೀಯಾ? ನಿನ್ನ ಪ್ರೀತಿಯಲ್ಲಿ ನಾನು ಕೊಚ್ಚಿ ಹೋಗ್ತಾ ಇದ್ದೀನಿ. ಅವಳ ಮನದಲ್ಲಿದ್ದುದು ಅಕ್ಷರ ರೂಪದಲ್ಲಿ ಬಾಯಿಯಿಂದ ಹೊರಬಂದಿತ್ತು. ಯಾಕಾಗಿ ಎಂದ್ರೆ ಅವನ ಬಳಿಯೂ ಇದಕ್ಕೆ ಸರಿಯಾದ ಉತ್ತರ ಇರಲಿಲ್ಲ. ನಿನ್ನ ಈ ಪ್ರಶ್ನೆಗೆ ನಂಗೆ ಉತ್ತರ ಸಿಕ್ಕಿಲ್ಲ. ಮತ್ತೆ ನಿಂಗೆ ನಾನು ಹೇಗೆ ಉತ್ತರ ಹೇಳ್ಲಿ? ವೇದಾಂತ್ ಅವಳನ್ನೇ ಪ್ರಶ್ನಿಸಿದ. ಪ್ರೀತಿ ಯಾಕೆ, ಯಾವಾಗ, ಹೇಗೆ ಹುಟ್ಟುತ್ತೆ ಅಂತ ನನ್ನ ಕೇಳಿದ್ರೆ ಅದಕ್ಕೆ ನನ್ನತ್ರನೂ ಉತ್ತರ ಇಲ್ಲ. ಆದ್ರೆ ನಾನು ನಿನ್ನ ಪ್ರೀತಿಸ್ತಿರೋದಂತೂ ಸತ್ಯ, ಅದು ವಾಸ್ತವ. ನಿನ್ನ ಒಂದು ದಿನ ನೋಡದೆ ಇರೋಕು ನನ್ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಸಾನು. ಹಾಗಂತ ಇನ್ಮುಂದೆ ನಿನ್ನ ಕಾಲೇಜ್ ಹತ್ರ ಬಂದು ಗಲಾಟೆ ಮಾಡಲ್ಲ ಅಂತ ಅಮ್ಮನಿಗೆ ಮಾತು ಕೊಟ್ಟಿದ್ದೀನಿ. ನಿನ್ನೆಯ ನನ್ನ ವರ್ತನೆಗೆ ಸಾರಿ ಸಾನು. ಒಂದೇ ಒಂದು ಬಾರಿ ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳು, ಆಗ್ಲೇ ನನ್ನ ಮನಸ್ಸಿಗೆ ಸಮಾಧಾನ. ಅವಳ ಬಳಿ ಕ್ಷಮೆ ಯಾಚಿಸಿದ ವೇದಾಂತ್.
ಈಗಲೂ ವೇದಾಂತ್ ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡು ಅವಳ ಕಣ್ಣುಗಳ ಆಳಕ್ಕೆ ಇಳಿದು ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ತಪ್ಪಿತಸ್ಥ ಭಾವನೆ ಕಾಣಿಸಿತು ಸನ್ನಿಧಿಗೆ. ನಾನಾಗ್ಲೇ ಹೇಳಿದ್ನಲ್ಲ ಅದರಲ್ಲಿ ನನ್ನ ತಪ್ಪು ಇದೆ ಅಂತ. ಆದ್ರೆ ಇವತ್ತು ಕಾಲೇಜಲ್ಲಿ ಅವರನ್ನೆಲ್ಲ ಹೇಗೆ ಎದುರಿಸೋದು ಅಂತ ತುಂಬಾ ಟೆನ್ಷನ್ ಆಗ್ತಾ ಇದೆ ನಂಗೆ. ತನ್ನ ಆತಂಕವನ್ನು ಅವನ ಮುಂದೆ ಹೇಳಿದಳು ಸನ್ನಿಧಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.